ಚಿಕ್ಕಬಳ್ಳಾಪುರದ ಸಮಗ್ರ ಅಭಿವೃದ್ಧಿಗಾಗಿ ಡಾಕ್ಟರ್ ಕೆ ಸುಧಾಕರ್ ಅವರ ಕನಸು ವಿಸ್ತಾರವಾಗಿದ್ದು, ಚಿಕ್ಕಬಳ್ಳಾಪುರ ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಗಾಗಿ ಹಲವು ಕನಸುಗಳನ್ನು ಕಟ್ಟಿಕೊಳ್ಳಲಾಗಿದೆ.
ಪ್ರಣಾಳಿಕೆ ನನಗೆ ಸುಮ್ಮನೆ ಒಂದು ಪ್ರಿಂಟ್ ಇರ್ತಕ್ಕಂಥ ಕಾಗದ ಅಲ್ಲ, ಇದು ನನಗೆ ಭಗವದ್ಗೀತೆ. ಯಾವ ರೀತಿ ಮೋದಿಯವರ ಗ್ಯಾರಂಟಿ ಇದೆ, ಡಾಕ್ಟರ್ ಸುಧಾಕರ್ ಗ್ಯಾರಂಟಿನೂ ಚಿಕ್ಕಬಳ್ಳಾಪುರದವರಿಗೆ ಏನಿದೆ ಅನ್ನುವಂಥದ್ದು ನನ್ನ ಪ್ರಣಾಳಿಕೆ.
ರೈತ ಬಂಧುಗಳಿಗಾಗಿ ಸುಧಾಕರ್ ಗ್ಯಾರಂಟಿ. ಬಯಲು ಸೀಮೆಯ ಕುಡಿಯುವ ನೀರು ಹಾಗೂ ನೀರಾವರಿಗೆ ಶಾಶ್ವತ ಪರಿಹಾರಕ್ಕಾಗಿ ಕೇಂದ್ರ ಸರ್ಕಾರದ ರಾಷ್ಟ್ರೀಯ ಯೋಜನೆ ಹೆಚ್ಎನ್ ವ್ಯಾಲಿ ನೀರಾವರಿ ಯೋಜನೆಯಲ್ಲಿ ಮೂರನೇ ಹಂತದ ಶುದ್ಧೀಕರಣ. ಬಾಗೇಪಲ್ಲಿ ತಾಲೂಕಿನ ಕೆರೆಗಳಿಗೂ ಇದರಿಂದ ನೀರು. ಕೆಸಿ ವ್ಯಾಲಿ, ವೃಷಭಾವತಿ ವ್ಯಾಲಿಯ ಮೂರನೇ ಹಂತದ ಶುದ್ಧೀಕರಣ. ತರಕಾರಿ, ಹಾಲು, ಹಣ್ಣು, ರೇಷ್ಮೆಯನ್ನ ಹೊರ ರಾಜ್ಯಗಳಿಗೆ ಕಳುಹಿಸೋದಕ್ಕೆ ಮಾರುಕಟ್ಟೆ ವ್ಯವಸ್ಥೆ. ಕ್ಷೇತ್ರದಲ್ಲಿ ಸುಮಾರು 15,000 ಎಕರೆಯಲ್ಲಿ ಬೆಳೆಯುತ್ತಿರುವ ಪುಷ್ಪ ಕೃಷಿಯ ಪ್ರೋತ್ಸಾಹಕ್ಕೆ ಕೇಂದ್ರ ಸರ್ಕಾರದಿಂದ ಪುಷ್ಪ ಮಂಡಳಿ ಸ್ಥಾಪನೆ.